ಹಲೋ ವೀಕ್ಷಕರೇ, ತುತ್ತಮುತ್ತ ಸನ್ನಿವೇಶ ಸದ್ಯಕ್ಕೆ ದೊಡ್ಡ ಮನೆ ಅಂದ್ರೆ ಬಿಗ್ ಬಾಸ್ ಅಲ್ಲಿ ನಡೀತಾ ಇದೆಯಾ ಅನ್ಸ್ತಿದೆ. ಯಾಕಂತ ಹೇಳಿದ್ರೆ ಫ್ಯಾಮಿಲಿ ರೌಂಡ್ ಏನೋ ನಡೀತಾ ಇದೆ, ಮನೆಯವರನ್ನ ಮೀಟ್ ಮಾಡುವ ಅವಕಾಶ ಅಲ್ಲಿನ ಕಂಟೆಸ್ಟೆಂಟ್ಸ್ಗಿದೆ. ಹಾಗಾಗಿಯೇ ಸೂರಜ್ ಸಿಂಗ್ ಮತ್ತು ರಾಶಿಕಾ ಶೆಟ್ಟಿ ಮನೆಯವರು ಬಿಗ್ ಬಾಸ್ ಮನೆ ಒಳಗೆ ಬಂದಿದ್ದನ್ನ ನಾವೆಲ್ಲರೂ ನೋಡಿದ್ವಿ. ಆದ್ರೆ ಧನುಷ್ ಗೌಡ ಮನೆಯವ್ರು ಬಂದಾಗ ಸ್ಥಿತಿ ಬೇರೆನೆ ಕ್ರಿಯೇಟ್ ಆಗೋಯ್ತು. ಒಂದ್ ಕಡೆಗೆ ಅಮ್ಮ ಬಂದ್ರೆ ಮತ್ತೊಂದ್ ಕಡೆ ಹೆಂಡತಿ ಆಗಮಿಸಿದ್ರು. ಇವರಿಬ್ಬರಲ್ಲಿ ಒಬ್ರನ್ನ ನೋಡುವಂತ ಅವಕಾಶ ಮಾತ್ರ ಇದೆ ಅಂತ ಬಿಗ್ ಬಾಸ್ ಅನೌನ್ಸ್ ಮಾಡಿದ್ರು. ಇದರಿಂದ ಧನುಷ್ ಕಣ್ಣೀರ್ ಹಾಕ್ಬಿಟ್ಟಿದ್ದಾರೆ. ಮಾತೇ ಬಾರದೆ ಯಾರನ್ನು ಚೂಸ್ ಮಾಡ್ಕೊಳ್ಳೋದು ಅನ್ನೋದು ಗೊತ್ತಾಗದೆ ಕಣ್ಣೀರು ಹಾಕಿ ನಿಂತಿದ್ರು. ಬಿಗ್ ಬಾಸ್ ಭಯಂಕರ ಟ್ವಿಸ್ಟ್ ಕೊಟ್ಬಿಟ್ರು ಅಂತಲೇ ಹೇಳಲಾಗುತ್ತೆ. ಇದರಿಂದ ಧನುಷ್ ಗೌಡ ಟೆನ್ಷನ್ ಆಗಿದ್ರು. ಆದ್ರೆ ಫೈನಲ್ ಆಗಿ ಅಮ್ಮನ ಕಡೆ ಇರುವಂತಹ ರೂಮ್ ಕಡೆ ಧನು ಓಡೋಗಿ ಅಮ್ಮನನ್ನ ತಪ್ಕೊಂಡು ಮಾತನಾಡ್ತಾರೆ. ಅದಾದ ನಂತರ ಹೊರಗಡೆ ಬಂದ್ಮೇಲೆ ಧನುಷ್ ಅವ್ರ ತಾಯಿನ ಎಲ್ಲರೂ ಕೇಳ್ತಾರೆ, ಯಾಕೆ ಏನಾದ್ರೂ ನಿಮ್ಮ ಮಗ ಹೆಂಡ್ತಿನ ಮೀಟ್ ಮಾಡಿದ್ರೆ ನಿಮಗೆ ಬೇಜಾರಾಗ್ತಿತ್ತಾ ಅಂತ ರಾಶಿಕಾ ಕೇಳ್ತಾಳೆ. ಖಂಡಿತ ಇಲ್ಲ, ನನ್ಗೆ ಆ ಬೇಜಾರೇ ಇಲ್ಲ. ಯಾಕಂತ ಹೇಳಿದ್ರೆ ಆಕೆ ಕೂಡ ನನ್ನ ಅಣ್ಣನ ಮಗಳು, ನಾನು ಇಷ್ಟಪಟ್ಟು ಅವಳನ್ನ ಮನೆಗೆ ತಂದ್ಕೊಂಡಿದ್ದೀನಿ, ಹಾಗಾಗಿ ಯಾವುದೇ ಬೇಜಾರಿಲ್ಲ ಅಂತ ಹೇಳಿ ಧನುಷ್ ತಾಯಿ ಕೂಡ ಹೇಳಿದ್ದಾರೆ.